Cinema.
Sir, actually Jeenugoodu ಸೀರಿಯಲ್ನಲ್ಲೇ ಎಲ್ರೂ ಗಮನ ಸೆಳೆದಿದ್ರಿ. ಸೊ ಈ ಸಿನಿಮಾದಲ್ಲಿ ಹೀರೋ ಆಗಿ ಕಮ್ಬ್ಯಾಕ್ ಆಗಿದ್ದೀರಾ. ಸೊ ಹೀರೋ ಮೆಟೀರಿಯಲ್ ಅನ್ನೋದು ತೋರಿಸ್ತಾ ಇದ್ದೀರಾ. ಸೊ ನಿಮಗೆ ಎಷ್ಟು ಖುಷಿ ಆಯ್ತು ಎಲ್ರ ಮುಂದೆ?
ತುಂಬ ಖುಷಿ ಆಗ್ತಿದೆ ಮೇಡಮ್. ಏನಂದರೆ 6 ವರ್ಷ ಆದಮೇಲೆ ಮತ್ತೆ ಬೆಳ್ಳಿತೆರೆಗೆ ಬರ್ತಾ ಇದ್ದೀನಿ. ಒಂದು ವರ್ಷ ಧಾರಾವಾಹಿ ಮಾಡೋಣ ಅಂತ ಧಾರಾವಾಹಿಗೆ ಹೋಗಿದ್ದೆ. ಕೊನೆಗೂ 6 ವರ್ಷದ ನಂತರ ಮತ್ತೆ ನಾನು ಬೆಳ್ಳಿತೆರೆ ಪರದೆ ಮೇಲೆ ನೋಡ್ಕೊಂಡಿದ್ದು ತುಂಬ ಖುಷಿ ಆಯಿತು. ಸೊ ನಿಮಗೆ ನೀವೆಲ್ಲರೂ ಬಂದು ನಮ್ಮ ಸಿನಿಮಾಗೆ ಸಪೋರ್ಟ್ ಮಾಡಿದ್ದು ಇನ್ನೂ ಖುಷಿ ಆಯಿತು. ನಮ್ಮ ಸಿನಿಮಾ, ನಮ್ಮ ನಿರ್ಮಾಪಕರು ಗಜಾನನ ಪ್ರೊಡಕ್ಷನ್ಸ್ ಇದು ಮೊದಲನೇ ಸಿನಿಮಾ ಮಾಡ್ತಾ ಇದ್ದಾರೆ, ಅವ್ರಿಗೆ ಒಳ್ಳೇದಾಗಬೇಕು. ನಮ್ಮ ನಿರ್ದೇಶಕರು ಅವರು ಈ ಸಿನಿಮಾ ಮೂಲಕ ಅವರು ಪಾದಾರ್ಪಣೆ ಮಾಡ್ತಿದ್ದಾರೆ ನಮ್ಮ ಸಿನಿಮಾ ಚಿತ್ರರಂಗಕ್ಕೆ. Sanjay malavalli ಸರ್ ಅವ್ರಿಗೂ ಒಳ್ಳೇದಾಗಬೇಕು. ನಮ್ಮ music director sir Suraj sir, ಹಾಗೆ ನಮ್ಮ ಹೀರೋಯಿನ್ Chaitra ಲೋಕನಾಥ್ ಅವ್ರು, ಹಾಗೆ ನಮ್ಮ ತಂಡ, ಇಡೀ ತಂಡ ಎಲ್ರಿಗೂ ಒಳ್ಳೇದಾಗಬೇಕು ಅಂತ ನಾನು ಮನಸ್ಫೂರ್ತಿ ಕೇಳ್ಕೊಳ್ತಾ ಇದ್ದೀನಿ. ಬಹುಶಃ ಈ ಸಿನಿಮಾ ಎಲ್ಲ ಕಾಲೇಜ್ ಆಡಿಯನ್ಸ್ಗೂ ಇಷ್ಟ ಆಗುತ್ತೆ ಅಂತ ನಂಬ್ತಾ ಇದ್ದೀನಿ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಸಿನಿಮಾ, ಈ ನಮ್ಮ ಸಿನಿಮಾ ಹೇಗಿದೆ ಅಂತ ನೀವೇ ಜನಕ್ಕೆ ತಲುಪಿಸ್ಬೇಕು. ಹಾಗಾಗಿ ಜನರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ದಯವಿಟ್ಟು ನೀವು ಬಂದು ಸಿನಿಮಾನ ಚಿತ್ರಮಂದಿರದಲ್ಲೇ ನೋಡಿ, ನಮ್ಮ ಎಂಟೈರ್ ಟೀಮ್ನ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ ಇದೆ, ಎಮೋಷ್ನಲ್ ಇದೆ, ಸೊ ಸಾಂಗ್ಸ್ ಇದೆ. ಸೊ ನೀವು ನೋಡಬೇಕಾದಂಥ ಫ್ಯಾನ್ಸ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಅದೇ ನೀವು ಇವಾಗ ನೀವೇ ಹೇಳ್ಬಿಟ್ರೆ ಸಿನಿಮಾಲಿ ಎಲ್ಲ ಇದೆ. ನೀವು ಹೇಳಿದಾಗೆ ಒಳ್ಳೆ ಸಾಂಗ್ಸ್ ಇದೆ, ಒಳ್ಳೆ ಫೈಟ್ ಇದೆ, ಒಳ್ಳೆ ಕತೆ ಇದೆ. ಬರೀ ಕಾಲೇಜ್ ಲವ್ ಸ್ಟೋರಿ ಅಷ್ಟೇ ಅಲ್ಲ, ಫ್ಯಾಮಿಲಿ ಎಂಟರ್ಟೈನರ್ ಅಂತಲೂ ಹೇಳ್ಬೋದು. ಪ್ರತಿಯೊಬ್ಬರಿಗೂ ಬಂದು ಸಿನಿಮಾ ಕೂತ್ರೆ 2 ತಾಸಲ್ಲಿ ಕೇವಲ ನಮ್ಮ ಸಿನಿಮಾ ಇನ್ನೊಂದು ಅಡ್ವಾಂಟೇಜ್ ಏನಂದರೆ ಜಾಸ್ತಿ ಹೊತ್ತು ಇಲ್ಲ, 2 ತಾಸಿದೆ. ಆರಾಮಾಗಿ ಕೂತ್ಕೊಂಡು ಒಂದು ಎಂಟರ್ಟೈನ್ಮೆಂಟ್ ತೊಗೊಂಡು ಆರಾಮಾಗಿ ಹೋಗ್ಬೋದು ಅಂತ ಹೇಳ್ಬೋದು. ಸೊ ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ, ನಮ್ಮ ಟೀಮ್ ಮೇಲೆ ನಿಮ್ಮ ಆಶೀರ್ವಾದ ಇದೆ ಅಂತ ಹೇಳ್ಕೊಳ್ತೀನಿ.
ಸಿಂಪಲ್ ಏನ್ ಗೊತ್ತಾ ಸರ್, ನಮ್ಮ ಮೂವಿ ಬಂದ್ಬಿಟ್ಟು ನಮ್ಮ ದೇಶದ ಸ್ಟೋರಿನೂ ಅಲ್ಲ ಅಥವಾ ರಾಜ್ಯದ ಸ್ಟೋರಿನೂ ಅಲ್ಲ, ನಮ್ಮ ಕ್ಲಾಸಲ್ಲಿರೋ ನನ್ನ ಫ್ರೆಂಡ್ ಸ್ಟೋರಿ ಅಥವಾ ನನ್ನದೇ ಸ್ಟೋರಿ ಆಗಿರುತ್ತೆ. ನಾವೇನೋ ದೊಡ್ಡದೇನೋ ವಿಷಯ ಹೇಳಕ್ ಹೋಗಿಲ್ಲ. ನಮ್ಮ ಮನೇಲಿ ನಡೆಯೋ ಸ್ಟೋರಿನ ಅಥವಾ ನಮ್ಮ ಕ್ಲಾಸಲ್ಲಿ ನಡೆದಿರೋ ಸ್ಟೋರಿನ ನಾವು ಸಿನಿಮಾ ಮೂಲಕ ಹಿಂದೆ ಸ್ಟೋರಿನ ನಿಮ್ಗೆ ತೋರಿಸಿದೀವಿ ಅಷ್ಟೇ. ಸಿಂಪಲ್ ಸ್ಟೋರಿ ನಮ್ಮದು. ಬನ್ನಿ ಒಂದ್ಸರಿ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ನಿಮ್ಮ ಕ್ಲಾಸ್ಮೇಟನ್ನ ಅಥವಾ ನಿಮ್ಮ ಹಳೆ ಗರ್ಲ್ ಫ್ರೆಂಡನ್ನ ಇದು ಅಥವಾ ಜೊತೆಗಿರೋ ಗರ್ಲ್ ಫ್ರೆಂಡೇ ಇರ್ಬೋದು, ಇವ್ರನ್ನೆಲ್ಲ ನೆನ್ಸ್ಕೊಂಡು ಒಂದನಿ ಕಣ್ಣೀರು ಹಾಕೊಂಡು ಆ ಎಲ್ಲೇ ಇದ್ರು ಚೆನ್ನಾಗಿರಮ್ಮ ಅನ್ಕೊಂಡು ಹೇಳ್ಕೊಂಡು ಹೋಗ್ಬೋದು ಅಷ್ಟೇ ನಮ್ದು.
ಎಲ್ರಿಗೂ ನಮಸ್ಕಾರ. Thank you so much ನೀವೆಲ್ಲರೂ ಬಂದಿರೋದಕ್ಕೆ. ಆ್ಯಂಡ್ ನಾನು ಫಸ್ಟ್ ಟೈಮ್ ಸಿನಿಮಾ ನೋಡಿದ್ದು, ನನ್ನ ಪೋರ್ಷನ್ ಮಾತ್ರ ನೋಡಿದ್ದೆ ಡಬ್ಬಿಂಗಲ್ಲಿ. ಬಟ್ ಇವತ್ತು ಹೋಲ್ ಸಿನಿಮಾ ನೋಡಿ ತುಂಬಾ ಖುಷಿ ಆಯಿತು ನನಗೆ. ನನ್ನ ಪಾತ್ರ ಅಷ್ಟೇ ಅಲ್ಲ, ಪ್ರತಿಯೊಬ್ಬರು ಪಾತ್ರ ಇರ್ಬೋದು, ನನಗೆ ತುಂಬಾ ಖುಷಿ ಆಯಿತು. ಸೊ ನಾನು ಇದಕ್ಕೆ ಫಸ್ಟ್ thanks Sanju ಸರ್ಗೆ ಹೇಳಬೇಕು. Thank you so much ನನಗೆ ಸಾರಿಕಾ ಕೊಟ್ಟಿದ್ದಕ್ಕೆ. ಆ್ಯಂಡ್ ನಾನು ರಘು ಸರ್ ಒಬ್ರಿಗೆ thank you ಹೇಳಬೇಕು. ನನಗೆ ಈ ಥರ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ, ಚಿತ್ರತಂಡ ಇದೆ, ಭೇಟಿ ಮಾಡಿ ಅಂತ ಹೇಳಿದವರು. ಸೊ ನೆಕ್ಸ್ಟ್ ನಾನು ತರುಣ್ ಸರ್ thank you ಹೇಳ್ಬೇಕು, ನಮ್ಮ ಪ್ರೊಡ್ಯೂಸರ್ ಸರ್ಗೆ.
ಲೇಖನ ಕೆಳಗಿಡಿ ಮೈಕು.
Thank you so Much sir, ನಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಥ್ರೂ ಔಟ್ ಸಿನಿಮಾ. ನಮ್ಮ ಸಿನಿಮಾ ಇಷ್ಟು ಚೆನ್ನಾಗಿ ಬರಲಿಕ್ಕೆ ಕಾರಣ ನಮ್ಮ ಡೈರೆಕ್ಟರ್ ಸರ್, ನಮ್ಮ ಪ್ರೊಡ್ಯೂಸರ್ ಸರ್ ಆ್ಯಂಡ್ ನನ್ನ ಕೋ ಆ್ಯಕ್ಟರ್ Arav surya ಅವರು. Thank you so much for being so kind to me. ತುಂಬ ಪ್ರತಿಯೊಂದು ಸೀನಲ್ಲೂ ತುಂಬಾ ಸಪೋರ್ಟಿವ್ ಆಗಿದ್ರು. So thank you so much. And ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸರ್ ಇರ್ಬೋದು, ನಮ್ಮ DOP sir ಇರ್ಬೋದು, ಪ್ರತಿಯೊಬ್ಬರು, ಫೈಟ್ ಮಾಸ್ಟರ್, ನಮ್ಮ ಬಾಲ ಮಾಸ್ಟರ್, ಡ್ಯಾನ್ಸ್ ಮಾಸ್ಟರ್, ಎಲ್ರಿಗೂ thank you so much. ನಾವೆಲ್ಲ ಸೇರಿದ್ದಕ್ಕೆ ಕಾಲೇಜ್ ಕಲಾವಿದ ಆಯಿತು. ಸೊ ನಮ್ಮ ಹೋಲ್ ಟೀಮ್ಗೆ thank you. And ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ಳೋದು ಒಂದೇ, ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ನಮ್ಮ ಸಿನಿಮಾ ನೋಡಿ ಆ್ಯಂಡ್ ಆಶೀರ್ವಾದ ಮಾಡಿ. Thank you so much.